ಈ 5 ಕನಸುಗಳನ್ನು ನೋಡಿದಾಕ್ಷಣ ದಾನ ಮಾಡಿ. ಯಾಕೆ ಗೊತ್ತಾ? ದೇವರು ಕೆಲವೊಮ್ಮೆ ನಮಗೆ ಕನಸಿನ ಮೂಲಕ ಕೆಲವೊಂದು ಕಾರ್ಯಗಳನ್ನು ಮಾಡಲು ಪ್ರೇರೇಪಿಸುತ್ತಾನೆ. ಈ ಕನಸುಗಳನ್ನು ನೋಡಿದ ನಂತರ ದಾನ ಮಾಡುವುದು ನಿಮ್ಮ ಅದೃಷ್ಟವನ್ನು ಜಾಗೃತಗೊಳ್ಳುತ್ತದೆ ಮತ್ತು ಧನ ಧಾನ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ದೂರಾಗಿಸುತ್ತದೆ. ಅಂತಹ ಕನಸುಗಳು ಯಾವುವು? ನಿಮಗೂ ಈ ಕನಸುಗಳು ಬಿದ್ದಿದೆಯೇ? ಈಗ ನೀವು ದಾನ ಕಾರ್ಯಗಳನ್ನು ಮಾಡಬೇಕಾದ ಸಮಯ ಬಂದಿದೆ ಎಂದು ದೇವರು ಕೆಲವು ಕನಸುಗಳ ಮೂಲಕ ಸಂದೇಶವನ್ನು ಕಳುಹಿಸುತ್ತಾನೆ. ಈ ಕನಸುಗಳನ್ನು ನೋಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಕನಸುಗಳನ್ನು ನೋಡಿದ ನಂತರ ದಾನ ಮಾಡುವುದರಿಂದ ನಿಮ್ಮ ಅದೃಷ್ಟವು ಜಾಗೃತವಾಗುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಆಹಾರ ಮತ್ತು ಹಣದ ಕೊರತೆ ಬರುವುದಿಲ್ಲ ಎಂದು ನಂಬಲಾಗಿದೆ. ಆ ಕನಸುಗಳು ಯಾವುವು? ಮೊದಲನೆಯದಾಗಿ, ಕನಸಿನಲ್ಲಿ ಪೂರ್ವಜರು. ಕನಸಿನಲ್ಲಿ ಪೂರ್ವಜರನ್ನು ನೋಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಪೂರ್ವಜರು ಕನಸಿನಲ್ಲಿ ಬಂದು ತಮ್ಮ ಮಕ್ಕಳು ಸಂತೋಷದಿಂದ ಮತ್ತು ಸಮೃದ್ಧಿಯಾಗಿರಲು ಆಶೀರ್ವದಿಸುತ್ತಾರೆ ಎಂದು ನಂಬಲಾಗಿದೆ. ಮತ್ತೊಂದೆಡೆ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅವರ ಆಶೀರ್ವಾದ ಪಡೆಯಲು ಅವರ ಸಲುವಾಗಿ ನಾವು ಅವರ ಕೆಲವು ನೆಚ್ಚಿನ ವಸ್ತುಗಳನ್ನು ದಾನ ಮಾಡಬೇಕು ಎಂಬ ನಂಬಿಕೆಯೂ ಇದೆ. ಹೀಗೆ ಮಾಡುವುದರಿಂದ ಅವರು ನಮ್ಮ ಬಗ್ಗೆ ಸಂತಸ ಪಡುತ್ತಾರೆ. ಎರಡನೆಯದಾಗಿ, ಕನಸಿನಲ್ಲಿ ಮಂಗಳಮುಖಿಯರು. ಕನಸಿನಲ್ಲಿ ಮಂಗಳಮುಖಿಯರನ್ನು ನೋಡುವುದು ತುಂಬ ಶುಭ ಸಂಕೇತವಾಗಿದೆ. ನೀವು ಅದನ್ನು ದೇವರ ದಯೆ ಎಂದು ತೆಗೆದುಕೊಳ್ಳಬಹುದು. ಆದರೆ ನಿಮ್ಮ ಕನಸಿನಲ್ಲಿ ಮಂಗಳಮುಖಿಯರನ್ನು ನೋಡಿದ ನಂತರ ನೀವು ತಕ್ಷಣ ದಾನ ಕಾರ್ಯಗಳನ್ನು ಮಾಡಬೇಕು. ನಿಮಗೆ ದಾನ ಮಾಡಲು ಮಂಗಳಮುಖಿಯರನ್ನು ಹುಡುಕಲು ಸಾಧ್ಯವಾಗದಿದ್ದರೆ ನೀವು ದೇವಸ್ಥಾನಕ್ಕೆ ಹೋಗಿ ಅನ್ನ, ಹಣ್ಣು ಇತ್ಯಾದಿಗಳನ್ನು ದಾನವಾಗಿ ನೀಡಬಹುದು. ಮೂರನೆಯದಾಗಿ, ಕನಸಿನಲ್ಲಿ ಅಳುತ್ತಿರುವ ಮಗು.
ನಿಮ್ಮ ಕನಸಿನಲ್ಲಿ ಅಳುವ ಮಗುವನ್ನು ನೀವು ನೋಡಿದರೆ ಅವನು ನಿಮ್ಮಿಂದ ಏನನ್ನಾದರೂ ಕೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಗಳಿಕೆಯ ಸ್ವಲ್ಪ ಭಾಗವನ್ನು ನೀವು ದತ್ತಿ ಕಾರ್ಯಗಳಲ್ಲಿ ಹೂಡಿಕೆ ಮಾಡಬೇಕು. ಈ ಕನಸನ್ನು ನೋಡಿದ ನಂತರ ನೀವು ಕೆಂಪು ಹಸುವಿಗೆ ತಿನ್ನಲು ಆಹಾರವನ್ನು ನೀಡಬೇಕು ಮತ್ತು ಮಕ್ಕಳಿಗೆ ಹಣ್ಣುಗಳನ್ನು ದಾನ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಕಷ್ಟಗಳು ದೂರವಾಗುವುದಲ್ಲದೆ ದೇವರ ಅನುಗ್ರಹವೂ ಸಿಗುತ್ತದೆ. ಕೊನೆಯದಾಗಿ ದೇವರ ಚಿತ್ರವನ್ನು ನೋಡುವುದು. ನಿಮ್ಮ ಕನಸಿನಲ್ಲಿ ದೇವರ ಚಿತ್ರ ಕಂಡರೆ ಅದು ದೇವರೇ ಬಂದು ನಿಮ್ಮನ್ನು ಧಾರ್ಮಿಕ ಕೆಲಸ ಮಾಡಲು ಪ್ರೇರೇಪಿಸುತ್ತಿರುವ ಸಂಕೇತವಾಗಿದೆ. ಅಂತಹ ಕನಸನ್ನು ನೋಡಿದ ನಂತರ ನೀವು ಹುಡುಗಿಯ ಮದುವೆಯಲ್ಲಿ ಸ್ವಲ್ಪ ಸಹಕಾರವನ್ನು ಮಾಡಬೇಕು ಅಥವಾ ನಿಮ್ಮ ಸುತ್ತಲಿನ ನಿರ್ಗತಿಕರಿಗೆ ವಸ್ತುಗಳನ್ನು ದಾನ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಶುಭ ಕಾರ್ಯಗಳ ಖಾತೆ ಹೆಚ್ಚುತ್ತದೆ ಮತ್ತು ಎಲ್ಲ ರೀತಿಯ ಗ್ರಹದೋಷಗಳು ದೂರವಾಗುತ್ತದೆ. ಐದನೆಯದಾಗಿ ಪಂಕ್ತಿಯಲ್ಲಿ ತಿನ್ನುವುದು. ಕನಸಿನಲ್ಲಿ ಜನರು ಪಂಕ್ತಿಯಲ್ಲಿ ಕುಳಿತು ತಿನ್ನುವುದನ್ನು ನೋಡುವುದು ತುಂಬ ಅಶುಭವೆಂದು ಪರಿಗಣಿಸಲಾಗಿದೆ. ಇಂತಹ ಘಟನೆಯು ಅಹಿತಕರ ಘಟನೆಯ ಸಂಕೇತವಾಗಿದೆ ಎಂದು ನಂಬಲಾಗಿದೆ. ಅಂತಹ ಕನಸನ್ನು ನೋಡಿದ ನಂತರ ನೀವು ಆಹಾರವನ್ನು ದಾನ ಮಾಡಬೇಕು. ದಾನ ಮಾಡುವುದರಿಂದ ನಿಮ್ಮ ಮೇಲಿರುವ ಅನೇಕ ಅಶುಭ ಗ್ರಹಗಳ ಸ್ಥಿತಿಯು ಕೊನೆಗೊಳ್ಳುತ್ತದೆ ಮತ್ತು ಪಿತೃದೋಷದ ಪರಿಣಾಮಗಳು ಕಡಿಮೆಯಾಗುತ್ತವೆ ಎನ್ನುವ ನಂಬಿಕೆ ಇದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.